4000 ರೂಪಾಯಿ ಗೃಹಲಕ್ಷ್ಮಿಯರಿಗೆ ಹಣ ಜಮೆ ಆಗ್ತಾ ಇದೆ. ಎರಡು ಕಂತುಗಳು ಒಟ್ಟಿಗೆ ಜಮೆ ಆಗ್ತಾ ಇದೆ. ದೀಪಾವಳಿ ಹಬ್ಬಕ್ಕೆ ಮತ್ತೊಂದು ಉಡುಗೊರೆಯನ್ನು, ಮತ್ತೊಂದು ಗಿಫ್ಟ್ ಕೂಡ ಸರ್ಕಾರ ಗೃಹಲಕ್ಷ್ಮಿಯರಿಗೆ ಬಂಪರ್ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇನ್ನೊಂದು ಕಡೆಗೆ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಕೂಡ, BPL card ಇದ್ದವರಿಗೆ ದಂಡ ಕೂಡ ಹಾಕಲು ನಿರ್ಧಾರ ಮಾಡಿದೆ. ಯಾರಿಗೆ ದಂಡ ಬೀಳುತ್ತೆ, ಎಷ್ಟು ದಂಡ ಬೀಳುತ್ತೆ, ಮತ್ತೆ ಈ ತಪ್ಪು ಮಾಡಿದರೆ ನಿಮ್ಮ ಕಾರ್ಡುಗಳು ಕೂಡ ರದ್ದಾಗುತ್ತೆ. ಮತ್ತು ವೀಕ್ಷಕರೇ, ಅನ್ನಭಾಗ್ಯ ಫಲಾನುಭವಿಗಳಿಗೆ ಇಂದಿರಾ ಕಿಟ್ ವಿತರಣೆ ಬಗ್ಗೆ ಕೂಡ ದೊಡ್ಡ ಒಂದು ಸಿಹಿ ಸುದ್ದಿ ಬಂದಿರುವಂಥದ್ದು ಸರ್ಕಾರದಿಂದ. ಇನ್ನೊಂದು ಕಡೆಗೆ ಕರ್ನಾಟಕ ರಾಜ್ಯದಂತ ಅಕ್ಟೋಬರ್ 31ನೇ ತಾರೀಕಿನವರೆಗೂ ಈ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ವಿಸ್ತೀರ್ಣ ಮಾಡಲಾಗಿದೆ. ಹೌದು ವೀಕ್ಷಕರೇ, ಮತ್ತೆ ಶಾಲೆಗಳು ಕೂಡ ಬಂದಾಗುತ್ತವ. ಈ ಒಂದು ಸಮೀಕ್ಷೆಯಲ್ಲಿ ಶಿಕ್ಷಕರು ಬಳಸ್ತಾರ. ಹೌದು, ನಿಮ್ಮ ಮನೆಯಲ್ಲಿ ಕೂಡ ಶಾಲೆಗಳು ಹೋಗುವ ವಿದ್ಯಾರ್ಥಿಗಳು ಇದ್ದರೆ ಈ ಒಂದು ವಿಡಿಯೋನು ಕೊನೆ ತನಕ ನೋಡಿ ಸ್ನೇಹಿತರೆ. ವೀಕ್ಷಕರೇ, ಈಗಾಗಲೇ ನಿಮ್ಮ ಮನೆಗೂ ಕೂಡ ಶಿಕ್ಷಕರು ಬಂದು ಗಣತಿ ಮಾಡಿದರೆ, ಸರ್ವೆ ಮಾಡಿದರೆ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದರೆ ನೋ ಅಂತ ಕಮೆಂಟ್ ಮಾಡಿ. ವೀಕ್ಷಕರೇ, ಇದೊಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ವಿಸ್ತರಣೆ ಆಗಿದ್ದು, ಶಾಲೆಗಳಿಗೆ ಯಾವಾಗ ಬಂದಾಗುತ್ತೆ, ಮತ್ತೆ ಬಂದಾಗುತ್ತಾ ಇಲ್ವಾ, ಇದರ ಬಗ್ಗೆ ಕೂಡ ಮಾತಾಡೋಣ. ಮತ್ತೆ ಬಂಗಾರದ ಬೆಲೆ ಕೂಡ ಇಳಿಕೆ ಆಗಿದೆ. ಹೌದು, ಬಂಗಾರ ಬೆಲೆ ದರ ಕೂಡ ಖರೀದಿ ಮಾಡೋರಿಗೆ ಸಿಹಿ ಸುದ್ದಿ, ಮತ್ತಷ್ಟು ಇಳಿಕೆ ಆಗಲಿದೆ ಅಂತ. ಬಂಗಾರದ ಬೆಲೆ ಎಷ್ಟು ಇಳಿಕೆ ಆಗುತ್ತೆ, ಮತ್ತೆ ಬಂಗಾರ ಬೆಲೆ ದೊಡ್ಡ ಒಂದು ಸಿಹಿ ಸುದ್ದಿ ಕೂಡ ಬಂದಿದೆ. ಮುಂಗಾರು ಮಳೆ ಹೋಯ್ತು, ಈಗ ಹಿಂಗಾರು ಮಳೆ ಶುರುವಾಗಿದೆ. ಕರ್ನಾಟಕ ರಾಜ್ಯದಂತ 15 ಜಿಲ್ಲೆಗಳು ಮತ್ತೊಮ್ಮೆ ಯೆಲ್ಲೋ ಅಲರ್ಟ್ ಕೂಡ ನೀಡಲಾಗಿದೆ. ಯಾವ ಜಿಲ್ಲೆಗೆ ಮಳೆ ಇರಲಿದೆ, ಯಾವ ಜಿಲ್ಲೆಗಳಲ್ಲಿ ಮಳೆ ಇರಲ್ಲ, ಎಲ್ಲವನ್ನು ಕೂಡ ಹೇಳೋಣ ಈ ವಿಡಿಯೋದಲ್ಲಿ. ನೀವು ಕೊನೆ ತನಕ ನೋಡಿ ಸ್ನೇಹಿತರೆ. ಅದೇ ಥರ ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ದರೆ ನಿಮಗೆ ಒಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಎರಡು ಕಂತಿನ ಹಣ ಕೂಡ ನಿಮಗೆ ಜಮೆ ಆಗುತ್ತೆ ಸ್ನೇಹಿತರೆ. ಈ ಒಂದು ವಿಡಿಯೋಗೆ ಎಲ್ಲ ಗೃಹಲಕ್ಷ್ಮಿಯವರು ಬೇಗನೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಕಮೆಂಟಲ್ಲಿ ನಿಮ್ಮ ಆಗಸ್ಟ್ ತಿಂಗಳವರೆಗೂ ಹಣ ಬಂದಿದ್ದರೆ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದರೆ ನೋ ಅಂತ ಕಮೆಂಟ್ ಮಾಡಿ. ಎಷ್ಟು ತಿಂಗಳಿನ ಬಾಕಿ ಇದೆ ಪ್ರತಿಯೊಬ್ಬರು ಕೂಡ ಕಮೆಂಟಲ್ಲಿ. ಹಾಗೆ ನಮ್ಮ ಚಾನಲ್ಗೆ ನೀವು ಕೂಡ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗನೆ ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ ವೀಕ್ಷಕರೇ. ಯಾಕೆಂದರೆ ಈಗ ಸರ್ಕಾರದಿಂದ ಬಂದಿರುವ ಅಪ್ಡೇಟ್ ಪ್ರಕಾರ ಆಗಸ್ಟ್ ತಿಂಗಳವರೆಗೂ ಕೂಡ ಎಲ್ಲರೂ ಕೂಡ ಅಕೌಂಟ್ ಕೂಡ ಹಣವನ್ನು ಹಾಕಲಾಗ್ತಾ ಇದೆ. ಪೆಂಡಿಂಗ್ ಇರುವ 23 ಹಾಗೂ 24ನೇ ಕಂತಿನ ಹಣವನ್ನು ಕೂಡ ಜಮೆ ಮಾಡಲಾಗ್ತಾ ಇದೆ ಅಂತ ಖುದ್ದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಹಾಸನದಲ್ಲಿ ಹೇಳಿರುವಂಥದ್ದು. ಆದರೆ ನಿಮಗೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ನಮಗೆ ಕಮೆಂಟ್ ಮಾಡ್ತಾ ಇದ್ದಾರೆ. ಏನಂದರೆ 3 ತಿಂಗಳ, 4 ತಿಂಗಳಿಂದ 22, 23, 24 ಈ ಮೂರು ಕಂತು ಬಂದಿಲ್ಲ, ಕೆಲವೊಬ್ಬರಿಗೆ 21ನೇ ಕಂತು ಕೂಡ ಬಂದಿಲ್ಲ ಅಂತ ಇಲ್ಲಿ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಹೌದಲ್ಲ ವೀಕ್ಷಕರೇ? ನಿಮಗೂ ಕೂಡ ಏನಾದರೂ 3 4 ತಿಂಗಳಿಂದ ಹಣ ಬಂದಿಲ್ಲ ಅಂದರೆ ಬೇಗನೆ ಕಮೆಂಟಲ್ಲಿ ನಿಮಗೆ ಎಷ್ಟು ಕಂತು ಬಾಕಿ ಇದೆ ಈ ಯೋಜನೆ ಬಗ್ಗೆ ಕೂಡ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ. ಇಲ್ಲ ಅಂದರೆ ಸರ್ಕಾರದಿಂದ ಬಂದಿರುವಂಥ ಮಾಹಿತಿ ಪ್ರಕಾರ ನೋಡ್ತಾ ಹೋಗೋದಾದರೆ 23 ಕಂತು ಜಮೆ ಮಾಡಲಾಗಿತ್ತು. ಜುಲೈ ವರೆಗೂ ಕೂಡ ಹಣವನ್ನು ಜಮೆ ಮಾಡಲಾಗುತ್ತಿತ್ತು. ದಸರಾ ಸಮಯದಲ್ಲಿ ದೀಪಾವಳಿ ಹಬ್ಬದ ಮುಗಿದ ಇದ್ದಂತೆ 2-3 ದಿನಗಳಲ್ಲಿ ಪ್ರತಿಯೊಬ್ಬರಿಗೂ ಕೂಡ 2000 ರೂಪಾಯಿ ಹಣ ಬಂದಿರುವಂಥದ್ದು. ಅಂದರೆ ಆಗಸ್ಟ್ ತಿಂಗಳ 24ನೇ ಕಂತಿನ ಹಣವು ಕೂಡ ಈ ಬಿಡುಗಡೆ ಮಾಡಲಾಗುತ್ತಿದೆ. ಜಮೆ ಕೂಡ ಆಗಿದೆ, ಕೆಲವೊಬ್ಬರಿಗೆ ಜಮೆ ಕೂಡ ಆಗಿಲ್ಲ. ವೀಕ್ಷಕರೇ, ಒಟ್ಟು ಸರ್ಕಾರದಿಂದ 24 ಕಂತುಗಳು ಗೃಹಲಕ್ಷ್ಮಿಯರಿಗೆ ಹಾಕಲಾಗಿದೆ. ಒಬ್ಬರಿಗೆ 48,000 ರೂಪಾಯಿ. ಅಂದರೆ ಟೋಟಲ್ ಆಗಿ ಇಲ್ಲಿ 24 ಕಂತು ಆದರೆ ಟೋಟಲ್ ಆಗಿ 48,000 ರೂಪಾಯಿ ಆ ಯೋಜನೆಯಲ್ಲಿ ಕೊಟ್ಟಿರುವಂಥದ್ದು. ಆಗಸ್ಟ್ ತಿಂಗಳ ಕಂತು ಬಿಡುಗಡೆ ಮಾಡಿದಂತೆ 2 ವರ್ಷ ಕಂಪ್ಲೀಟ್ ಆಯಿತು. ಅಂದರೆ 2 ವರ್ಷದವರೆಗೂ ಕೂಡ ಈ ಒಂದು ಯೋಜನೆ ಕಂಪ್ಲೀಟ್ ಮಾಡಿದ್ದೇವೆ ಎಂಬ ಒಂದು ಹೇಳಿಕೆಯನ್ನು ಕೂಡ ಇಲ್ಲಿ ಕೊಡಲಾಗಿದೆ. ವೀಕ್ಷಕರೇ, ಒಟ್ಟು ಹೇಳೋದಾದರೆ ಇಲ್ಲಿ ಬಂದ ಬಂಪರ್ ಸಿಹಿ ಸುದ್ದಿ, ದೀಪಾವಳಿ ಹಬ್ಬಕ್ಕೆ ಎಲ್ಲರೂ ಕೂಡ ಈ ಒಂದು ಹಣವನ್ನು ಕೂಡ ಹಾಕಲಾಗುತ್ತೆ, ಬಿಡುಗಡೆ ಮಾಡಲಾಗುತ್ತೆ, ಜಮೆ ಕೂಡ ಆಗಿದೆ. ನಿಮ್ಮ ಎಷ್ಟು ಕಂತು ಬಾಕಿ ಇದೆ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ. ನಿಮ್ಮ ಇನ್ನೂ ದೀಪಾವಳಿ ಹಬ್ಬದ ವೇಳೆಗೆ ಗ್ರೀನ್ ಸಿಗ್ನಲ್ ಕೊಡಲಾಗಿದೆ. ಗೃಹಲಕ್ಷ್ಮಿಗೆ ಸಹಕಾರ ಸಂಘ ಗ್ರೀನ್ ಸಿಗ್ನಲ್ ಕೂಡ ಸದ್ಯಕ್ಕೆ ಬಂದಿರುವಂಥದ್ದು. ಬಂಪರ್ ಸಿಹಿ ಸುದ್ದಿ ಹೌದು, ಈ ಒಂದು ಸಹಕಾರ ಸಂಘದ ಸ್ಥಾಪನೆ ಮಾಡುವುದಾಗಿ 21 ಗೃಹ ಲಕ್ಷ್ಮಿ ಫಲಾನುಭವಿಗಳಿಗೆ ಪ್ರವರ್ತಕರನ್ನು ಎಂದು ಪರಿಗಣಿಸಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಭೆ ನಡೆಸಿ ಮುಖ್ಯ ಪ್ರವರ್ತಕರು ಮುಖ್ಯನ ಯೋಜನೆಯಲ್ಲಿ ಪ್ರಸ್ತಾಪನೆಯನ್ನು ಸಲ್ಲಿಕೆಯನ್ನು ಮಾಡಲಾಗಿದೆ. ವೀಕ್ಷಕರೇ, ಇಲ್ಲಿ ಒಟ್ಟಾರೆ ಹೇಳೋದಾದರೆ ಈ ಒಂದು ಗೃಹಲಕ್ಷ್ಮಿ ಸಹಕಾರ ಸಂಘವು ಕೂಡ ಅಧಿಕೃತವಾಗಿ ಈಗ ಗ್ರೀನ್ ಸಿಗ್ನಲ್ ಕೂಡ ಸಿಕ್ಕಿರುವಂಥದ್ದು. ಈ ಒಂದು ಯೋಜನೆಯ ಮೂಲಕವೂ ಕೂಡ 5 ಲಕ್ಷ ರೂಪಾಯಿಯಿಂದ ಹಿಡಿದು 50 ಲಕ್ಷ ರೂಪಾಯಿದವರೆಗೂ ಗೃಹಲಕ್ಷ್ಮಿಯರಿಗೆ ಸಾಲವನ್ನು ಕೊಡಲಾಗುತ್ತೆ. ಅಂದರೆ ಇಲ್ಲಿ ಗೃಹಲಕ್ಷ್ಮಿಯರಿಗೆ ಸಹಕಾರ ಸಂಘದ ಸಾಲವನ್ನು ವಿತರಣೆ ಮಾಡಲಾಗುತ್ತೆ ಅಂತ ಇಲ್ಲಿ ಹೇಳಲಾಗ್ತಾ ಇದೆ. ಆರ್ಥಿಕ ಸಬಲೀಕರಣವಾಗಿ ವಿವಿಧೋದ್ದೇಶದ ಸಹಕಾರ ಸಂಘಕ್ಕೆ ಸಂಬಂಧಿಸಿದಂತೆ ಕೊಟ್ಟಿದ್ದಾರೆ ಮಾಹಿತಿ ಬಂದಿರುವಂಥದ್ದು. ವೀಕ್ಷಕರ, ಮಹಿಳೆಯರು ಕೂಡ ಆರ್ಥಿಕವಾಗಿ ಸಬಲರಾಗಬೇಕು ಎಂಬ ದೃಷ್ಟಿಯಿಂದ ಗೃಹಲಕ್ಷ್ಮಿ ಯೋಜನೆ ಮುಂದಿನ ಹಂತವಾಗಿ ಗೃಹಲಕ್ಷ್ಮಿ ವಿವಿಧೋದ್ದೇಶದ ಸಹಕಾರ ಸಂಘದ ಆರಂಭ ಮಾಡ್ತಾ ಇದ್ದೇವೆ ಅಂತಲೂ ಕೂಡ ಇಲ್ಲಿ ಹೇಳಲಾಗ್ತದೆ. ವಿಶ್ವದಲ್ಲಿ ಅತಿ ದೊಡ್ಡ ಯೋಜನೆ ಎನಿಸಿಕೊಂಡಿರುವ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಿಗೆ ಸಂಪೂರ್ಣವಾದ ಸ್ವಾವಲಂಬಿಕ ಆಗಬೇಕು ಎನ್ನುವುದೇ ನಮ್ಮ ಉದ್ದೇಶ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಹೇಳಿದ್ದಾರೆ. ಇನ್ನೊಂದು ಕಡೆಗೆ ಅನ್ನಭಾಗ್ಯ ಫಲಾನುಭವಿಗಳಿಗೆ BPL card ಇದ್ದವರು ಕೂಡ ಇಂಪಾರ್ಟೆಂಟ್ ಅಪ್ಡೇಟ್ ಕೂಡ ಬಂದಿದೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ನೋಡ್ತಾ ಇರಿ ಸ್ನೇಹಿತರೆ. ವಿಡಿಯೋನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇಲ್ಲಿ 49,000 ಕಾರ್ಡುಗಳನ್ನು, BPL ಕಾರ್ಡುಗಳನ್ನು APL card ಆಗಿ ಪರಿವರ್ತನೆ ಮಾಡಲಾಗ್ತಿದೆ. ಆಹಾರ ಇಲಾಖೆಯಿಂದ ಭರ್ಜರಿ ಕಾರ್ಯಾಚರಣೆ ಶುರುವಾಗಿದೆ. ಹೌದು, ನಮ್ಮ ಕರ್ನಾಟಕ ರಾಜ್ಯದಂತ ಎಲ್ಲ ಅನರ್ಹ ಪಡಿತರ ಚೀಟಿಗಳನ್ನು ರದ್ದು ಮಾಡುವುದಾಗಿ ಹೇಳಲಾಗ್ತಿದೆ. ಒಟ್ಟು 49,000 ಜನರು ಅನರ್ಹ ಅಂತ ರದ್ದುಪಡಿಸಲಾಗಿದೆ. ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಕೈಗೊಂಡಿರುವ ಅನರ್ಹ ಪಡಿತರದಾರರ ಪ್ರತ್ಯೇಕ ಕಾರ್ಯದಲ್ಲಿ ಕಳೆದ ಕೆಲ ವಾರಗಳಲ್ಲಿ ಬರೋಬ್ಬರಿ 2 ಲಕ್ಷಕ್ಕೂ ಅಧಿಕ ಅನರ್ಹ ಫಲಾನುಭವಿಗಳನ್ನು ಗುರುತಿಸಿ ಅವರೆಲ್ಲರೂ BPL ಕಾರ್ಡುಗಳನ್ನು APL card ಆಗಿ ಕನ್ವರ್ಟ್ ಅನ್ನು ಮಾಡಲಾಗಿದೆ. ಇವರಿಗೂ ಕೂಡ ಒಟ್ಟು ರದ್ದಾಗುತ್ತೆ ಎಂಬುದು ಮಾಹಿತಿ ಕೂಡ ಇಲ್ಲಿ ಸಿಕ್ಕಿರುವಂಥದ್ದು. ವೀಕ್ಷಕರೇ, ಇನ್ನು 13 ಲಕ್ಷ BPL ಕಾರ್ಡುಗಳು ಅನರ್ಹ ಅಂತ ಹೇಳಾಗ್ತದೆ. ಇದೇ ಇನ್ನೊಂದು ಕಡೆಗೆ ಅಕ್ರಮವಾಗಿ ಪಡೆದಿರುವಂಥ ಕಾರ್ಡು ಪಡೆದವರಿಗೆ ದಂಡ ಕೂಡ ಹಾಕಲು ಸರ್ಕಾರ ನಿರ್ಧಾರ ಮಾಡಿರುವಂಥದ್ದು. ಹೌದು, ತಾವು BPL card ಪಡೆಯಲು ಅರ್ಹರಿರುವುದಿಲ್ಲ, ಅನುಕೂಲ ಇರುತ್ತಾರೆ ಎಂಬುದು ತಿಳಿದಿರುವುದು. ಅಕ್ರಮವಾಗಿ BPL card ಪಡೆದು ಯೋಜನೆ ಫಲಾನುಭವಿಗಳಿಗೆ ದಂಡ ಹಾಕಲು ಆಹಾರ ಇಲಾಖೆ ಈಗಾಗಲೇ ಮುಂದಾಗಿದೆ. ಈ ಒಂದು ಸಂಬಂಧಪಟ್ಟಂಥ ದಂಡದ ರೂಪ ವೇಷಗಳು ಸಿದ್ಧ ಮಾಡಲಾಗ್ತಾ ಇದೆ ಅಂತ ಇಲ್ಲಿ ತಿಳಿದು ಬಂದಿದೆ. ಅಂದರೆ ಇಲ್ಲಿ ಯಾರದೆಲ್ಲ ಸುಳ್ಳು ದಾಖಲೆ ಕೊಟ್ಟು BPL ಕಾರ್ಡುಗಳನ್ನು ಪಡೆದುಕೊಂಡವರಿಗೆ APL card ಆಗಿ ಕನ್ವರ್ಟ್ ಆಗಿ ಅವರಿಗೆ ಬರುವ ದಿನಗಳಲ್ಲಿ ಅವರು ಪಡೆದಿರುವ ಅಕ್ಕಿ ಪ್ರಮಾಣವನ್ನು, ಪಡೆದಿರುವ ಸರ್ಕಾರದಿಂದ ಯೋಜನೆಗಳ ಲಾಭ ಪ್ರತಿಯೊಂದು ಕೂಡ ಮರಳಿ ದಂಡ ರೂಪದಲ್ಲಿ ವಾಪಸ್ ಕೊಡಬೇಕು. ಈಗಾಗಲೇ ತುಂಬ ಜನರು ಸ್ವಯಂ ಪ್ರೇರಿತವಾಗಿ ತಮ್ಮ ಒಂದು BPL ಕಾರ್ಡುಗಳನ್ನು APL ಕಾರ್ಡಾಗಿ ಕನ್ವರ್ಟ್ ಮಾಡಲು ಅರ್ಜಿಯನ್ನು ಹಾಕಲಾಗಿದ್ದಾರೆ. ಆದರೆ ಅವರ ಕಾರ್ಡಂತೂ BPL ಇದ್ದರೂ APL ಆಗುತ್ತೆ. ಆದರೆ ಎಷ್ಟು ವರ್ಷ ಅವರು ಸುಳ್ಳು ದಾಖಲೆಗಳನ್ನು ಕೊಟ್ಟು ಒಂದು ರೇಷನ್ ಕಾರ್ಡನ್ನು BPL ಅನ್ನು ಪಡೆದುಕೊಂಡಿರ್ತಾರಲ್ಲ, ಅವರು ಪಡಿತರ ಒಂದು ಮಾರುಕಟ್ಟೆಯಲ್ಲಿ ಮುಕ್ತ ಲೆಕ್ಕಾಚಾರ ಹಾಕಿ ಎಷ್ಟು ಹಣ ಆಗುತ್ತೆ ಅಷ್ಟು ಕೂಡ ವಾಪಸ್ ಕೊಡಬೇಕು ಬರಬಹುದು. ಅಂದರೆ ಹಣದ ರೂಪದಲ್ಲಿ ಅದನ್ನು ಕೂಡ ವಾಪಸ್ ಮಾಡಬೇಕಾಗಿ ಬರಬಹುದು ಅಂತಲೂ ಕೂಡ ಇಲ್ಲಿ ಹೇಳಲಾಗ್ತಿದೆ. ಒಟ್ಟಾರೆ ಹೇಳೋದಾದರೆ, ಅನರ್ಹ ಪಡಿತರ ಚೀಟಿದಾರರಿಗೆ ಈಗ ದಂಡ ಹಾಕಲು ಕೂಡ ಆಹಾರ ಇಲಾಖೆ ಮುಂದಾಗಿದೆ. ಇನ್ನೊಂದು ಕಡೆಗೆ ಒಟ್ಟು 13 ಲಕ್ಷ ಅನರ್ಹ ಪಡಿತರ ಚೀಟಿಗಳನ್ನು ಕರ್ನಾಟಕದಲ್ಲಿ ಪತ್ತೆಯಾಗಿದೆ ಅಂತಲೂ ಕೂಡ ಇಲ್ಲಿ ಹೇಳಲಾಗ್ತಿದೆ. ವೀಕ್ಷಕರೇ, ಮತ್ತೆ ಇಲ್ಲಿ ಒಟ್ಟು ಹೇಳೋದಾದರೆ, ಈ 6 ಲಕ್ಷ ಅಧಿಕ ಜನರು KYC ಕೂಡ ಪೂರೈಕೆ ಮಾಡಿಲ್ಲ. ಇವರ ಕಾರ್ಡು ಕೂಡ BPL ಕಾರ್ಡನ್ನು ಕೂಡ ಕನ್ವರ್ಟ್ ಆಗಬಹುದು ಅಂತಲೂ ಕೂಡ ಇಲ್ಲಿ ಹೇಳಾಗ್ತದೆ. ಇನ್ನೊಂದು ಕಡೆಗೆ ಅನ್ನಭಾಗ್ಯ ಫಲಾನುಭವಿಗಳಿಗೆ ಬಂಪರ್ ಸಿಹಿ ಸುದ್ದಿ. ಈಗಾಗಲೇ ನಿಮಗೆಲ್ಲ ಗೊತ್ತಿರುವ ಹಾಗೆ ಇಂದಿರಾ ಕಿಟ್ಟನ್ನು ವಿತರಣೆ ಮಾಡಲು ಒಂದೆರಡು ತಿಂಗಳ ಸಿಗಲಿದೆ ಇಂದಿರಾ ಕಿಟ್ಟನ್ನು ಅಂತಲೂ ಕೂಡ ಇಲ್ಲಿ ಹೇಳಲಾಗ್ತಿದೆ. ಆಹಾರ ಇಲಾಖೆಯಿಂದ ಒಂದು ಸಿದ್ಧತೆ ಕೂಡ ಪ್ರಾರಂಭವಾಗಲಿದೆ. ಒಟ್ಟಾರೆ ಹೇಳೋದಾದರೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಇನ್ನು ಮುಂದೆ 5 ಕೆಜಿ ಅಕ್ಕಿ ಮಾತ್ರ ಸಿಗುತ್ತೆ. ಇನ್ನು 5 ಕೆಜಿ ಅಕ್ಕಿ ಬದಲಾಗಿ ಇಂದಿರಾ ಕಿಟ್ಟನ್ನು ಕೂಡ ವಿತರಣೆ ಮಾಡಲಾಗುತ್ತೆ. ಆದರೆ ಈ ಯೋಜನೆ ಜಾರಿಗೆ ಬರಬೇಕೆಂದರೆ 2 ತಿಂಗಳ ಟೈಮ್ ಬೇಕಾಗುತ್ತೆ ಅಂತ ಇಲ್ಲಿ ಹೇಳಲಾಗ್ತದೆ. ಸರ್ಕಾರಕ್ಕೆ ಒಂದು ಸಂಪೂರ್ಣವಾದ ತಯಾರಿ ನಡೆಸಬೇಕೆಂದರೆ 2 ತಿಂಗಳ ಸಮಯಾವಕಾಶ ಬೇಕಾಗುತ್ತೆ ಬರಬಹುದು ಅಂತ ಇಲ್ಲಿ ಹೇಳಲಾಗ್ತದೆ. ಇನ್ನು ನಮ್ಮ ಕರ್ನಾಟಕ ರಾಜ್ಯದಂತ ಈಗಾಗಲೇ ಈ ಒಂದು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಮುಂದೂಡಿಸಲಾಗಿದೆ. ಅಂದರೆ ಮತ್ತೆ ಇದನ್ನು ಅಕ್ಟೋಬರ್ 31ರವರೆಗೆ ಒಂದು ವಿಸ್ತರಣೆಯನ್ನು ಮಾಡಲಾಗಿದೆ. ನಮ್ಮ ರಾಜ್ಯದಲ್ಲಿ ನಡೆಯುತ್ತಿರುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಪೂರ್ಣಗೊಳಿಸುವ ಸಲುವಾಗಿ ಅಕ್ಟೋಬರ್ 31ರವರೆಗೆ ಕಾಲಾವಕಾಶ ವಿಸ್ತರಿಸಲು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಆದ್ಯತೆಯಲ್ಲಿ ನಡೆದಿದೆ. ಆದ್ಯತೆ ಸಭೆಯಲ್ಲಿ ನಡೆದಿರುವಂಥದ್ದು ತೀರ್ಮಾನ ಮಾಡಲಾಗಿದೆ. ಅಕ್ಟೋಬರ್ 20ರಿಂದ 22ರವರೆಗೆ ದೀಪಾವಳಿ ರಜೆಯನ್ನು ಕೊಡಲಾಗಿತ್ತು. ಮತ್ತೆ ಅಕ್ಟೋಬರ್ 23ರಿಂದ ಅಕ್ಟೋಬರ್ 31ರವರೆಗೆ ಈ ಒಂದು ಸಮೀಕ್ಷೆಯನ್ನು ಪೂರ್ಣ ಮಾಡಬೇಕು ಅಂತ ಈಗಾಗಲೇ ಸಿದ್ದರಾಮಯ್ಯನವರು ಕೂಡ ಗುಡುಗು ಕೊಟ್ಟಿರುವಂಥದ್ದು. ಅಕ್ಟೋಬರ್ 31ರ ಒಳಗಡೆ ಕರ್ನಾಟಕ ರಾಜ್ಯದಂತ ಬಾಕಿ ಇರುವಂಥ ಎಲ್ಲ ಜಿಲ್ಲೆಗಳು ಕೂಡ ಸಮೀಕ್ಷೆಯನ್ನು ಪೂರ್ಣ ಮಾಡಬೇಕು ಅಂತ ಇಲ್ಲಿ ಹೇಳಲಾಗ್ತಿದೆ. ಆದರೆ ಇಲ್ಲಿ ಪ್ರಶ್ನೆ ಮೇಲೆ ಪ್ರಶ್ನೆ ಬರೋದು ಮತ್ತೆ ಶಾಲೆಗಳಿಗೆ ಬಂದಾಗುತ್ತಾ. ಯಾಕೆಂದರೆ ಈ ಒಂದು ಸಮೀಕ್ಷೆ ಶಿಕ್ಷಕರು ಸರ್ಕಾರಿ ಮತ್ತು ಸರ್ಕಾರಿ ಅನುದಾನಿತ ಶಿಕ್ಷಕರು ಬಳಸ್ತಾ ಇದ್ದರು. ಆದರೆ ಈಗ ಶಿಕ್ಷಕರಿಗೆ ವಿನಾಯಿತಿಯನ್ನು ಕೊಡಲಾಗುತ್ತೆ. ಹೌದು, ಮತ್ತೆ ಎಲ್ಲ ಶಿಕ್ಷಕರು.